ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel. Video ನೋಡ್ತಿರೋರು ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇವತ್ತು ಇನ್ಸ್ಟ್ಯಾಂಟಾಗಿ ಮನೇಲೇ ಅಕ್ಕಿ ರೊಟ್ಟಿನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿನ ತೊಳೆದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಮಿಲ್ ಮಾಡಿಸಿರೋದಿದು. ಇದಕ್ಕಿವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಸಾಸಿವೆ, ಒನ್ ಟೇಬಲ್ ಸ್ಪೂನ್ ಜೀರಿಗೆ. ಇದಕ್ಕೆ ಬೇಕಿದ್ದರೆ ನೀವು ಸಣ್ಣದಾಗಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕೋಬೋದು. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಬಿಸಿನೀರನ್ನ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ದೀನಿ. ಬಿಸಿನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಬರೀ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ. ನೀವು ರವೆ ಬೇಕಾದರೂ ಹಾಕೋಬೋದು, ಸಣ್ಣ ರವೆ ಸಿಗುತ್ತಲ್ಲ ಅದನ್ನು ಬೇಕಾದರೂ ಹಾಕ್ಕೊಂಡ್ರು ಚೆನ್ನಾಗಿ ಬರುತ್ತೆ. ರೊಟ್ಟಿನಲ್ಲೇ ತುಂಬ ಥರ ಮಾಡ್ಬೋದು. ನಾನಿಲ್ಲಿ ಇನ್ಸ್ಟ್ಯಾಂಟಾಗಿ ಬರೀ ಅಕ್ಕಿ ಹಿಟ್ಟು ಮಾತ್ರ ಇದ್ದರೆ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಏನೂ ಇಲ್ಲ ಅಂತಂದರೆ ನೀವು ಬೇಕಾದರೆ ಹಸಿರು ಮೆಣಸಿನ್ಕಾಯು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ, ನೀಟಾಗಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಕೊಂಡ್ರೆ ಸಾಕು. ಜಾಸ್ತಿ ತೆಳ್ಳಗೆ ಮಾಡಬೇಡಿ, ಜಾಸ್ತಿ ಗಟ್ಟಿಗೂ ಮಾಡಬೇಡಿ, ತಟ್ಟೋಕ್ಕಾಗಲ್ಲ ರೊಟ್ಟಿನ. ನೀವು ಹಸಿಟ್ಟು ಹಾಕ್ಕೊಂಡು ನಾನಿವಾಗ ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ಥರ ಬೇಕಾದ್ರೂ ನೀವು ರೊಟ್ಟಿ ಮಾಡ್ಕೋಬೋದು, ಅಥವಾ ನೀವು ಲಟ್ಟಣ್ಗೆಲಿ ಬೇಕಾದರೂ ಲಟ್ಟಿಸ್ಕೋಬೋದು. ನಾನಿಲ್ಲಿ ಕೈಯಲ್ಲಿ ತಟ್ತಾ ಇದ್ದೀನಿ ರೊಟ್ಟಿನ, ಯಾಕಂದರೆ ನನಗೆ ಕೈಯಲ್ಲಿ ತಟ್ಟಿ ಅಭ್ಯಾಸ ಇದೆ, ನೀಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಕೈಯಲ್ಲೇ ತಟ್ಟಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಜಾಸ್ತಿ ಕೈಗೆ ಅಂಟುತ್ತೆ ಅನ್ನೋದಾದರೆ ಬೇಕಾದರೆ ಒಂದು ಸ್ವಲ್ಪ ಎಣ್ಣೆನ ಹೆಚ್ಕೊಂಡು ಮೇಲ್ಗಡೆ ಕೈಗೆಲ್ಲ ಅಂಟಿಲ್ದಿರೋ ಥರ ನೀಟಾಗಿ ತಟ್ಟಿದ್ರೆ ಸಾಕು. ನೀವು ಕಲಿಸ್ಬೇಕಾದ್ರೇ ಇಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರೂ ಸಾಕು ಆಗುತ್ತೆ, ಕೈಗೇನು ಅಂಟಲ್ಲ. ಈಗ ನೋಡಿ, ನೀಟಾಗಿ ತಟ್ಕೊಂಡಿದ್ದೀನಿ. ಇವಾಗ ಇದನ್ನು ಜಾಸ್ತಿ ಗಟ್ಟಿ ಆಗಿಬಿಟ್ರೆ ರೊಟ್ಟಿ ಏನಾಗುತ್ತೆ ಅಂದರೆ ತೊಡ್ತಾ ಇರಬೇಕಾದ್ರೇ ಒಡೆದೋಗ್ಬಿಡುತ್ತೆ. ಜಾಸ್ತಿ ತೆಳ್ಳಗಾದರೆ ಹಂಚ್ ಮೇಲೆ ನೀವು ಹಾಕೋಕ್ಕಾಗಲ್ಲ. ಒಲೆ ಮೇಲೆ ಇವಾಗ ಹಂಚಿ ಕೆಳಗಡೆ ಎಣ್ಣೆ ಹಾಕ್ಕೊಂಡಿದ್ದೆ ಹಂಚಿಗೆ. ಇವಾಗ ಹಂಚು ಚೆನ್ನಾಗಿ ಕಾಯ್ದಾದ್ಮೇಲೆ ಎಣ್ಣೆ ಹಾಕ್ಬೇಕು ನೀವು. ಎಣ್ಣೆ ಹಾಕಾದ್ಮೇಲೆ ರೊಟ್ಟಿನ ತೆಗ್ದು ಇವಾಗ ಹಾಕ್ತಾಯಿದ್ದೀನಿ. ರೊಟ್ಟಿ ಹಾಕಾದ್ಮೇಲೆ ಮೇಲೆಲ್ಲ ಚೆನ್ನಾಗಿ ಎಣ್ಣೆ ಹಾಕಬೇಕು. ಎಣ್ಣೆ ನಿಮಗೆ ಜಾಸ್ತಿ ಇಷ್ಟ ಆಗಲ್ಲ ಅಂತ ಅಂದರೆ ಬೇಕಾದರೆ ನೀವು ಒಂದು ಸೈಡ್ ಹಿಂಗೆ ಬೇಯಿಸ್ಕೊಂಡು ಮೇಲೆ ನೀಟಾಗಿ ನೀರು ಸರಗ್ಬಿಟ್ಟು ಮಗ್ಚಿ ಹಾಕಿದ್ರೆ ನೀಟಾಗಿ ಬೇಯುತ್ತೆ. ತಟ್ಟಬೇಕಾದ್ರೂ ಅಷ್ಟೇ, ನಿಮ್ಗೆ ಎಣ್ಣೆ ಬೇಡ ಅಂತಂದರೆ ಸ್ವಲ್ಪ ನೀರು ಕೈ ಮಾಡಿಕೊಂಡು ಹೆಚ್ಕೊಂಡು ತಟ್ಬೋದು. ರೊಟ್ಟಿಗಳಲ್ಲಿ ತುಂಬ ಥರ ಮಾಡ್ಬೋದು. ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಬರಬೇಕು ಅಂತಂದರೆ ನೀವು ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ. ಮಡ್ಚಿದ್ರೂ ತುಂಬ ಸಾಫ್ಟಾಗಿರಬೇಕು, ತಿನ್ನೋಕ್ಕೆ ರೊಟ್ಟಿ ಆವಾಗ ಚೆನ್ನಾಗಿರುತ್ತೆ. ನಿಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.